ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ನಮ್ಮ ಚಾನಲ್ನ ಫಸ್ಟು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ಗೆ ನಮ್ಮ ಒಂದು ನಗು. ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್ಗೆ ಹಾಗೆ ರಿಲೇಷನ್ಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಇಷ್ಟ ಆಗಿದ್ದರೆ. ನಾನಿವತ್ತು ಸ್ಪೆಷಲ್ ಆಗಿರೋ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂತ ಯೋಚಿಸ್ತಾ ಇದ್ದೀರಾ? ನಾವೆಲ್ಲ ರಾಯರಿಗೆ ಪೂಜೆ ಮಾಡಬೇಕಾದ್ರೆ ಮಂತ್ರವನ್ನು ಹೇಳ್ತೀವಲ್ವ, ಆ ಮಂತ್ರದ ಅರ್ಥ ನಮಗೆಲ್ಲ ಗೊತ್ತೇ ಇರಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗೆ ನಾನಿವತ್ತು ನಾವು ರಾಯರಿಗೆ ಪೂಜೆ ಮಾಡಬೇಕಾದ್ರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂದು ನಾವು ಹೇಳ್ಬಿಟ್ಟು ಪೂಜೆ ಮಾಡ್ತೀವಿ. ಹಾಗಂದರೆ ಏನು ಅಂತ ನಮಗೆ ಗೊತ್ತೇ ಇರಲ್ಲ ಅಲ್ವಾ? ಅಂದರೆ ನಾನು ಹೇಳ್ತೀನಿ, ಈ ಪದದ ಅರ್ಥ ನಿಮಗೆ ಗೊತ್ತಾ ಹೇಳಿ? ನಾವು ಹೇಳ್ತೀವಿ ಕೇಳಿ. ಇದು ಪೂಜ್ಯಾಯ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ನಮನಗಳು ಸಲ್ಲಿಸೋದು. ಅವರು ಸತ್ಯ ಮತ್ತು ಧರ್ಮವನ್ನು ಅನಿಸು ಅನುಸರಿಸುವವರು, ಭಕ್ತರಿಗೆ ಕಲ್ಪವೃಕ್ಷದಂತಹ ವರಗಳನ್ನು ಕೂಡ ನೀಡುವವರು ಮತ್ತು ಶರಣಾಗತರಾದವರಿಗೆ ಕಾಮಧೇನುವಂತೆ ವಿನಂತಿ ಕಷ್ಟಗಳನ್ನು ನಿವಾರಿಸುವರು ಎಂದರ್ಥ. ಹಾಗಾದರೆ ಪೂಜ್ಯಾಯ ರಾಘವೇಂದ್ರಾಯ ಎಂದರೆ ಏನು ಗೊತ್ತಾ? ಪೂಜ್ಯ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ. ಹಾಗೆ ಸತ್ಯಧರ್ಮ ರಥಾಯಚ ಎಂದರೆ ಸತ್ಯ ಮತ್ತು ಧರ್ಮದಲ್ಲಿ ಆಸಕ್ತಿರಾದವರು ಎಂದರ್ಥ. ಹಾಗೆ ಮತ್ತು ಚ ಎಂದರೆ ಮತ್ತು ಎಂದರ್ಥ. ಹಾಗೆ ಭಜತಾಂ ಕಲ್ಪವೃಕ್ಷಾಯ ಎಂದರೆ ಭಜಿಸುವವರಿಗೆ ಕಲ್ಪವೃಕ್ಷದ ಹಾಗಿದ್ದಂತೆ. ಭಜಿಸುವವರೆಂದರೆ ಇಷ್ಟಾರ್ಥಗಳನ್ನು ನೀಡುವ ಮರ ಎಂದರ್ಥ. ನಮತಾಂ ಕಾಮಧೇನುವೇ ಎಂದರೆ ನಮಿಸುವವರಿಗೆ ಕಾಮಧೇನುವೆ ಅಂತ, ಕೋರಿಕೆಗಳನ್ನು ಈಡೇರಿಸುವ ಹಸು ಎಂದರ್ಥ ನಮತಾಂ ಕಾಮಧೇನುವೆ ಎಂದರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, thank you so much. ಹಾಗೆ ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿಕೊಂಡು ಹಾಗೆ ಹೀಗೆ ನಮ್ಮ ವಿಡಿಯೋಗೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Thank you so much ಎಲ್ಲರಿಗೂ.